ಕೋಮು ಸೂಕ್ಷ್ಮ ಪ್ರದೇಶವಾದ ಶಿವಮೊಗ್ಗ ರಾಗಿಗುಡ್ಡ ಬಡಾವಣೆಯಲ್ಲಿ ಗಣೇಶ ಮತ್ತು ನಾಗರದೇವರ ವಿಗ್ರಹ ಧ್ವಂಸಗೊಳಿಸುವಂತ ಆರೋಪ ಕೇಳಿಬಂದಿತ್ತು. ಆದರೆ ಎಸ್ಪಿ ಮಿಥುನ್ ಕುಮಾರ್ ಮೊದಲೇ ಎಚ್ಚೆತ್ತುಕೊಂಡು ಆರೋಪಿಗಳಿಬ್ಬರನ್ನ ಬಂಧಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ.
ಶಿವಮೊಗ್ಗದ ರಾಗಿಗುಡ್ಡದ ಬಂಗಾರಪ್ಪ ಬಡಾವಣೆ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಈಗ ಸಹಜ ಸ್ಥಿತಿಗೆ ಮರಳಿದೆ. ಗಣೇಶ ಮತ್ತು ನಾಗದೇವರ ವಿಗ್ರಹ ಧ್ವಂಸಕ್ಕೆ ಯತ್ನಿಸಿದ್ದರಿಂದ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಆದರೆ ಮೊದಲೇ ಎಚ್ಚೆತ್ತ ಪೊಲೀಸರು ಘಟನೆಗೆ ಕಾರಣವಾದ ಮುಖ್ಯ ಆರೋಪಿ ಸೈಯದ್ ಅಹಮದ್ ಜೊತೆ ರಹಮತುಲ್ಲಾನನ್ನ ಬಂಧಿಸಿದ್ದಾರೆ. ಈ ಇಬ್ಬರ ಬಂಧನದಿಂದ ಸದ್ಯ ಪರಿಸ್ಥಿತಿ ಶಾಂತವಾಗಿದೆ. ದೇಗುಲದ ಪಕ್ಕ ನಿರ್ಮಾಣವಾಗ್ತಾ ಇರುವ ಮನೆ ಅನಧಿಕೃತ ಅನ್ನೋ ಆರೋಪ ಕೇಳಿ ಬಂದಿದೆ. ಈ ಹಿನ್ನೆಲೆ ಮನೆ ಕಟ್ಟಿಸ್ತಾ ಇರುವ ಸಿದ್ದಿಕ್ನನ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ. ಇದರ ಮಧ್ಯೆ ರಾಗಿಗುಡ್ಡ ಮಸೀದಿಯ ಪ್ರಮುಖರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ರು. ತಪ್ಪಿತಸ್ಥರು ಯಾರೇ ಇದ್ರೂ ಅವರ ವಿರುದ್ಧ ಕ್ರಮವಾಗಲಿ ಅಂದ್ರು.
ದಯವಿಟ್ಟು ನಾನು ಹೇಳೋದೇನೆಂದರೆ, ಇದು ರಾಯಗುಡ್ಡದಲ್ಲಿ ನಡೆದಿಲ್ಲ, ಇದು ನಡೆದಿರೋದು ಬಂಗಾರಪ್ಪ ಬಡಾವಣೆ ಹತ್ರ ನಡೆದಿರೋದು. ಮತ್ತು ಇಲ್ಲೂ ಅಷ್ಟೇ, ಬಂಗಾರಪ್ಪ ಬಡಾವಣೆಯಲ್ಲೂ ಎಲ್ಲರೂ ಎಲ್ಲ ಕಮ್ಯುನಿಟಿಯವರು ಸಹಬಾಳ್ವೆಯಿಂದ ಇದ್ದಾರೆ, ರಾಯಗುಡ್ಡದಲ್ಲೂ ಸಹಬಾಳ್ವೆಯಿಂದ ಇದ್ದಾರೆ. ಇದು ಮಾಡಿರೋದು ಹೊರಗಡೆಯಿಂದ ಬಂದಿರೋರು ಮಾಡಿರೋದು. ಆದ್ದರಿಂದ ಅದು ಯಾವುದೇ ಕಮ್ಯುನಿಟಿಯವರಾಗಿರಲಿ, ಅದು ಮಾಡಿರೋದು ತಪ್ಪು. ನಾವು ಹೇಳೋದಷ್ಟೇ, ಅದು ಮಾಡಿರೋದು ತಪ್ಪು. ಆದ್ದರಿಂದ ಅವ್ರಿಗೇನು ತಕ್ಕ ಶಿಕ್ಷೆ ಆಗಬೇಕು ಆಗಲೇಬೇಕು, ಯಾರೇ ಆಗಿರಲಿ. ನಾವು ರಾಯಗುಡ್ಡದಲ್ಲಿ ಎಲ್ಲ ಕಮ್ಯುನಿಟಿಯವರು ಸಹಬಾಳ್ವೆಯಿಂದ ಬಾಳ್ತಾಯಿದ್ದೀವಿ.
ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಮತ್ತು ರಾಷ್ಟ್ರಭಕ್ತ ಬಳಗದ ಪ್ರಮುಖರು ಬಂಗಾರಪ್ಪ ಬಡಾವಣೆಗೆ ಭೇಟಿ ನೀಡಿದ್ರು. ಸ್ಥಳೀಯರಿಂದ ಘಟನೆ ಬಗ್ಗೆ ಮಾಹಿತಿ ಪಡೆದ್ರು. ಅನಧಿಕೃತವಾಗಿ ಮನೆ ಕಟ್ಟಲಾಗ್ತಾ ಇದ್ದು ಅದನ್ನ ಪಾಲಿಕೆ ತೆರವುಗೊಳಿಸುವಂತೆ ಆಗ್ರಹಿಸಿದ್ರು.
ಇಲ್ಲಿ ಯಾಕೆ ಹಿಂದೂ ಮುಸ್ಲಿಂ ಗಲಾಟೆ ಆಗತ್ತೆ ಅನ್ನೋದಕ್ಕೆ ಜ್ವಲಂತ ಸಾಕ್ಷಿ ಇವತ್ತು ಶಿವಮೊಗ್ಗದ ಶಾಂತಿನಗರ, ರಾಗಿಗುಡ್ಡ ಅಂತ ಕರೀತಾರೆ. ಈ ಶಾಂತಿನಗರದಲ್ಲಿ ಶಾಂತಿ ಸಾಕಷ್ಟು ಸರಿ ಇದೆ. ಶಾಂತಿನೂ ಕದಡಂಥ ವ್ಯವಸ್ಥೆಯನ್ನು ಕೂಡ ಅನೇಕ ಬಾರಿ ಮುಸಲ್ಮಾನ್ ಗೂಂಡಾಗಳು ಮಾಡಿದ್ದಾರೆ. ಕಾರ್ಪೊರೇಷನ್ ಕಮಿಷನರ್ಗೆ ಫೋನ್ ಮಾಡಿ ಕೇಳಿದೆ ನಾನು, ನೀವು ಅನ್ಆಥರೈಸ್ಡಾಗಿ ಬಿಲ್ಡಿಂಗ್ ಕಟ್ತಾ ಇದ್ದಾರಲ್ಲ ಏನು ಅಂತ. ಸರ್, ಇವತ್ತು ಭಾನುವಾರ, ನಾಳೆ ಖಂಡಿತ ಅದನ್ನು ಒಡೆದಾಕ್ತೀವಿ ಏನಂತ ಮಾತನ್ನು ಅವರು ಹೇಳಿದ್ದಾರೆ. ಇದನ್ನೆಲ್ಲವನ್ನು ಕೂಡ ರಾಜ್ಯ ಸರ್ಕಾರ ಗಮನಿಸಬೇಕು.
ಕಳೆದ ಎರಡು ವರ್ಷದ ಹಿಂದೆ ಇದೇ ರಾಗಿಗುಡ್ಡದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಶುರುವಾದ ಗಲಾಟೆ ಕೋಮುಗಲಭೆ ಸ್ವರೂಪ ಪಡೆದಿತ್ತು. ಆದರೆ ಈ ಸಾರಿ ಘಟನೆ ಬಳಿಕ ಹೆಚ್ಚುವರಿ ಪೊಲೀಸರನ್ನ ನಿಯೋಜಿಸಿದ ಎಸ್ಪಿ ಮಿಥುನ್ ಕುಮಾರ್ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪರಿಸ್ಥಿತಿ ನಿಯಂತ್ರಿಸಿದ್ದಾರೆ. ಹಿಂದೂಪರ ಸಂಘಟನೆಗಳು ಅನಧಿಕೃತ ಮನೆ ತೆರವಿಗೆ ಪಟ್ಟು ಹಿಡಿದಿದ್ದಾರೆ. ಪಾಲಿಕೆ ಯಾವ ಕ್ರಮ ಕೈಗೊಳ್ಳುತ್ತೋ ಕಾದು ನೋಡಬೇಕು. Basavaraj Yaraganavi, T V nine, Shivamogga.